Audio Jungle. Audio Jungle.
ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಇವತ್ತು ಗುಡೆಕೋಟೆ ಒಂದು ಆ, ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಭೇಟಿ ಕೊಟ್ಟಿದ್ದೀನಿ. ಬಹುಶಃ ದೃಶ್ಯದಲ್ಲಿ ತಾವು ನೋಡ್ಬೋದು, ಇಲ್ಲಿ ಭಾಳಷ್ಟು ಆ, ಸಾರ್ವಜನಿಕರು ಇವತ್ತು ಗ್ರಂಥಾಲಯಕ್ಕೆ ವಿಸಿಟ್ ಮಾಡಿದ್ದಾರೆ.
ಎಲ್ಲರಿಗೂ ಮತ್ತು ಆ ಕೆಲವರು ರಿಟೈರ್ಡ್ ಆದವ್ರು ಬರ್ತಾರೆ, ಕೆಲವು ಹುಡುಗರು ಮತ್ತು ಓದಿರೋರು ಕೆಲವರು ಬಂದು ಹೋಗ್ತಿರ್ತಾರೆ. ಒಳ್ಳೆ ಅನುಕೂಲ ಐತೆ, ಒಳ್ಳೆ ಅವರು ಸ್ಪಂದಿಸ್ತಾರೆ. ಇಲ್ಲಿ ಬಂದು ಯಾವಾಗೂ ಇಲ್ಲೇ ಇರ್ತಾರೆ ಅವರು.
ಹ್ಞೂ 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 ಹ್ಞೂ
ಎಲ್ಲ ಮಾ ಭಾಳ ಕ್ಲೀನ್ ಇಟ್ಕೊಂಡಿದ್ದಾರೆ. ಎಲ್ಲರಿಗೂ ಸ್ಪಂದಿಸ್ತಾರೆ, ಯಾರು ಬಂದ್ರೂ ಸ್ಪಂದಿಸ್ತಾರೆ. ಭಾಳ ಒಳ್ಳೆಯ ವ್ಯಕ್ತಿ ಇಲ್ಲಿ ಇರತಕ್ಕಂಥದ್ದು ಜಗದೀಶ್.
ಯಾರು ಸರ್ ಅವ್ರ ಮೇಲ್ಚಾರಕ? ಜಗದೀಶ್ ಅಂತೇಳಿ. ಹಾಂ ಹಾಂ ಹೆಂಗೆ ಸರ್ ಟೈಮ್ ಟೈಮ್ ಓಪನ್ ಮಾಡ್ತಾರಾ? ಹೆಂಗೆ ಮಾಡ್ತಾರೆ?
ಮಾಡ್ತಾರೆ ಮಾಡ್ತಾರೆ ಅವ್ರು.
ಈಗ ನಮ್ಮ ಗ್ರಂಥಪಾಲಕರಾದ ಜಗದೀಶ್ ಅವರು ಒಳ್ಳೆಯ ರೀತಿಯಿಂದ ಕರ್ತವ್ಯ ನಿರ್ವಹಿಸ್ತಾರೆ. ಕೇಳಿದ ತಕ್ಷಣ ಪುಸ್ತಕಗಳನ್ನು ಕೊಡ್ತಾರೆ, ಮನೆಗೆ ತೊಗೊಂಡೋಗಿ ಸರ್ ಓದಿ ಅಂತಂತೇಳಿ. ಆದರೆ ಈಗಿನ ಯುವಕರಲ್ಲಿ ಓದುವ ಹವ್ಯಾಸ ಬಹಳ ಕಡಿಮೆ ಐತೆ. ಯಾಕಂದರೆ ಗ್ರಂಥಾಲಯ ಅನ್ನೋದು ಏನು ಅನ್ನೋದೇ ಯುವಕರಿಗೆ ಗೊತ್ತಾಗ್ತಾಯಿಲ್ಲ. ಕೇವಲ ಮಾರ್ಕ್ಸ್ಗಳಿಗೆ ಓದೋದು, ಕೇವಲ ಪಾಸ್ ಆಗೋಕ್ಕೋಸ್ಕರ ಓದೋದು, ಜ್ಞಾನ ಗಳಿಸೋಕ್ಕೋಸ್ಕರ ವೃದ್ಧಿ ಆಗಲಿ ಜ್ಞಾನ ವೃದ್ಧಿ ಆಗಲಿಕ್ಕೋಸ್ಕರ ಈ ಒಂದು ಸಾರ್ವಜನಿಕ ಗ್ರಂಥಾಲಯ ಚೆನ್ನಾಗಿದೆ ಅಂತೇಳಿ ನನ್ನ ಒಟ್ಟಾರೆ ಅಭಿಪ್ರಾಯ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ಸರ್.
ಯಾಕಪ್ಪ ಅಂದ್ರೆ ಪೇಪರ್ಸು, ಆಮೇಲೆ ಇಲ್ಲಿ ಎಲ್ಲ ಮೇಲ್ವಿಚಾರಕರೆಲ್ಲ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ. ಇಲ್ಲಿ ಗ್ರಾಮಸ್ಥರ ಸಮಿತಿ ಹೇಳ್ತಿದ್ದಾರೆ, ಎಲ್ಲ ಜಗದೀಶ್ ಅವರು ಚೆನ್ನಾಗಿ ಸ್ಪಂದಿಸ್ತಾರೆ.
ಅದಕ್ಕಾಗಿ ನಾವು ಹೆಚ್ಚಿನ ಕಾಲ ಇಲ್ಲೇ ಕಳೀತೀವಿ. ಮತ್ತು ಇದ್ರ ಉಪಯೋಗ ನಮ್ಮ ಕ ಹುಡುಗರೆಲ್ಲ ಉಪಯೋಗಿಸ್ಕೊಳ್ತಾರೆ. ಕೆಲವರು ಈಗೆಲ್ಲ ಬರ್ತಾ ಇಲ್ಲ. ಆದರೆ ಒಳ್ಳೆಯ ಅನುಕೂಲ ಇದೆ ಇಲ್ಲಿ. ಯಾಕಂದರೆ ಎಲ್ಲ ವ್ಯವಸ್ಥಿತವಾದಂಥ ಕಟ್ಟಡ ನಾನು ಬಳ್ಳಾರಿಯಲ್ಲಿ ಸಹ ನೋಡಿಲ್ಲ. ಸಣ್ಣ ಇಲ್ಲಿ ಈ ಗ್ರಾಮದಲ್ಲಿ ಭಾಳಷ್ಟು ಚೆನ್ನಾಗಿದೆ. ಮತ್ತು ನಮ್ಮ ಜಗದೀಶ್ ಅವರು ಒಳ್ಳೆಯ ಕೆಲಸಗಾರರು, ಅವರು ಯಾವಾಗಲೂ ಇಲ್ಲೇ ಇರ್ತಾರೆ.
ವಿಸಿಟ್ ಮಾಡ್ತೀವಿ ಸರ್, ನಾವು ಯಾವಾಗ ಬರ್ತೀವಿ ಅಂದ್ರಿ.
ಅದೇ ಅದೇ ಬರ್ತೀವಿ ಸರ್.
ಇಲ್ಲೇನು ಕುಡಿಯೋಕೆ ನೀರು ಸಿಗುತ್ತಾ?
ಏ ಸಿಗ್ತದೆ ಸಿಗ್ತದೆ ಸರ್, ಕೊಡ್ ಕೊಡ್ತಾರೆ ಸರ್.
ಕೊಡ್ತಾರಾ? ಶೌಚಾಲಯ ಇದಾವಾ?
ಕೇಳ್ತಾರೆ ಸರ್, ಕೇಳ್ತಾರೆ ಏನು ಕುಡಿತೀರಿ ಅಂತಾರೆ, ಹೋಗ್ತೀರ ಬರ್ರಿ ಒಳಗಡೆ ಅಂತ ಅಂತಾರೆ ಸರ್.
ಹಾಂ ಹಾಂ
ಮತ್ತು ನಮ್ಮ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಬರ್ತಾವಲ್ಲ, ಹಂಗೆ ನೋಡ್ಕೊಂಡು ಹಂಗೆ ಸರ್ ಅಷ್ಟೇ.
ಹ್ಞೂ
ಇಲ್ಲ, ನಾಡ ಕಚೇರಿಗೆ ಬಂದಾಗ ಸ್ವಲ್ಪ ಸ್ವಲ್ಪ ಹೊತ್ತು ಗ್ರಂಥಾಲಯದಲ್ಲಿ ಪೇಪರ್ ಹಿಡ್ಕೊಂಡು ಬುಕ್ಸ್ಗಳು ಯಾವ್ದು ಬೇಕು ಅವೆಲ್ಲ ತಗೊಂಡು ಓದಿ ಹೋಗ್ತಾಯಿದ್ವಿ. ನಮಗೆ ಭಾಳ ಇಷ್ಟ ಗ್ರಂಥಾಲಯ ಅಂದರೆ. ನಾವು ಚಿಕ್ಕವರಿದ್ದಾಗ ಕೂಡ್ಲಿಗಿಯಲ್ಲಿ ಎಜುಕೇಷನ್ ಮಾಡಿದ್ರೆ ಗ್ರಂಥಾಲಯಕ್ಕೆ ಹೋಗ್ತಿದ್ವಿ. ಅವತ್ತಿಂದಲೇ ಸಣ್ಣ ಗ್ರಂಥಾಲಯ ಇತ್ತು ಕೂಡ್ಲಿಗಿಯಲ್ಲಿ, ಈಗ ಎಲ್ಲೈತೆ ನನಗೆ ಗೊತ್ತಿಲ್ಲ. ಆದಷ್ಟು ಮಟ್ಟಿಗೆ ನಮ್ಮ ಇದು ಗುಡೆಕೋಟೆ ಹೋಬಳಿಯಲ್ಲಿ ಗ್ರಾಮ ಪಂಚಾಯತಿ ಜರ್ಮೇಲಿಯಲ್ಲಿ ನಮ್ಮ ಏದಿದ್ದಲ್ಲಿ ಒಂದು ಸಣ್ಣದು ಗ್ರಂಥಾಲಯ ಅಂದ್ರೆ ಭಾಳ ಇಷ್ಟ. ಯಾಕಂದರೆ ಈಗಿನ ಎಜುಕೇಶನ್ ಹುಡುಗರು ಈ ತಂದೆ ತಾಯಿಗಳು ಸ್ವಲ್ಪ ಗ್ರಂಥಾಲಯದಲ್ಲಿ ಕಳಿಸಿದರೆ ಭಾಳ ಸ್ವಲ್ಪ ಅಕ್ಷರದಿಂದ ತಿಳುವಳಿಕೆ, ಹಿಂದಿನ ತಿಳುವಳಿಕೆಗಳು ತಿಳ್ಕೊಂಡು ಭಾಳ ಎಜುಕೇಷನ್ನಲ್ಲಿ ಮುಂದಿನ ಪೀಳಿಗೆಗೆ ತಿಳುವಳಿಕೆ ಜಾಸ್ತಿ ಬರ್ತದೆ ಅದರಲ್ಲಿ. ಅದಕ್ಕಾಗಿ ನಮ್ಗೆ ಇಷ್ಟ ಗ್ರಂಥಾಲಯ ಭಾಳ ಇಷ್ಟವಾದ.
ಗ್ರಂಥಾಲಯದ ಬಗ್ಗೆ ಹೇಳ್ಬೇಕಂದ್ರೆ ಹೊಸ ಕಟ್ಟಡ ಆದಾಗಿಂದ ಒಳ್ಳೆ ವಿದ್ಯಾರ್ಥಿಗಳಿಗೆ, ಇಲ್ಲಿ ಜನಸಾಮಾನ್ಯರಿಗೂ ಅನುಕೂಲ ಆಗಂಗೆ ಚೆನ್ನ ಒಳ್ಳೆ ಸೌಲಭ್ಯ ಐತಿ.
P S C, K S C, I A S C, S I, P S I ಬುಕ್ಸ್ಗಳೆಲ್ಲ ತರಿಸಿದ್ದಾರೆ ಎಲ್ಲ.
ಇಂಥ ಗ್ರಂಥಾಲಯಗಳನ್ನು ಅವ್ರು ಸದುದ್ದೇಶ ಪಡ್ಕೊಂಡು ಸದ್ವಿನಿಯೋಗ ಮಾಡ್ಕೊತಾರೆ. ಆಮೇಲೆ ಅವ್ರ ಕೈಲಾದಷ್ಟನ್ನು ಸಹ ಇಲ್ಲಿ ಬಂದು ಸಹಾಯ ಮಾಡ್ತಕ್ಕಂಥವ್ರು ಇದ್ದಾರೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಇದು ಬೆಳಿಬೇಕಂತೇಳಿ ನಮ್ಮ ಆಶಯ.
ಅವಾಗ ಜಾಹೀರಾತು ಇಲ್ಲೇ ತನಕ ಬರೇ ಅಲ್ಪ ಪಗಾರದಾಗೆ ನಾವು ಜೀವನ ಇಲ್ಲೇ ತನಕ ಜೀವನ ನಡ್ಸ್ಕೊಂಬಂದ್ವಿ. ಬರೀ ಮುನ್ನೂರು, ಐನೂರು, ಏಳ್ನೂರೈವತ್ತು, ಹನ್ನೊಂದು ನೂರು, ಹನ್ನೆರಡು ನೂರು, ಆಮೇಲೆ ಐದುವರೆ ಸಾವಿರ, ಏಳು ಏಳುವರೆ ಸಾವಿರ, ತಿರ್ಗಿ ಮತ್ತು ಈಗ ಹನ್ನೆರಡು ಸಾವಿರ ಬಂದು ನಿಂತಿದೆ ಸರ್. ಈಗ ಮತ್ತು ಈಗ ಈಗ ಹತ್ತು ತಿಂಗಳಿಂದ ಈಗ ಹದಿನೆಂಟು ಸಾವಿರ ಮಾಡಿದ್ದಾರೆ ಸರ್. ಈಗ ಇನ್ನು ನಮಗಿನ್ನೂ ಪಗಾರ ಕೊಟ್ಟಿಲ್ಲ. ಈಗ ಇನ್ನೂ ಹನ್ನೆರಡು ಸಾವಿರನೇ ಕೊಟ್ಟಿದ್ದಾರೆ ಇಲ್ಲಿ ಇಲ್ಲೇ ತನಕ.
ಎಷ್ಟು ವರ್ಷ ಆಯ್ತು ಸರ್ ತಾವು ಮಾಡಕತ್ತಿ?
ಮಾಡೋಕ್ಕೆ ಈಗ ಮೂವತ್ತ್ಮೂರು ವರ್ಷ ಸರ್. ಇನ್ನು ಇನ್ನು ನಮ್ಮದು P U C, S L C, P U C sir.
ಮೂವತ್ತ್ಮೂರು ವರ್ಷ. ಏನು ಓದಿರಿ ನೀವು? ಎಷ್ಟು ಪೇಪರ್ಸ್ ಬರ್ತವೆ ಸರ್ ಡೈಲಿಲಿ?
ಡೈಲಿ ನಾಲ್ಕು ಬರ್ತವೆ ಸರ್.
ನಾಲ್ಕು ಪೇಪರ್.
ಹ್ಞೂ.
ಹಾಂ, ಮೊದಲೆಲ್ಲ
ಪ್ರಜಾ ಪ್ರಜಾವಾಣಿ, ಕನ್ನಡಪ್ರಭ, ಇದು ಸರ್, ವಿಜಯ ಕರ್ನಾಟಕ.
ಮೊದಲಿಂದನೂ ನಾಲ್ಕಾ?
ಹ್ಞೂ ಹ್ಞೂ ಸರ್, ಮೊದಲಿಂದನೂ. ಹ್ಞೂ ಹ್ಞೂ.
ಮೊದಲಿಂದ ನಾಲ್ಕು.
ಆಮೇಲೆ ಮೊದಲೆಲ್ಲ ಇವು ಬರ್ತಿದ್ವು ಸರ್.
ಏ
ಈಗ ವಾರಪತ್ರಿಕೆ ಅವು ಅವೆಲ್ಲ ಸರ್ ಅವು ಕಡಿಮೆ ಆಗಿದೆ. ಇವು ಏಜೆಂಟ್ರು ಇಲ್ಲ ಸರ್ ನಮ್ಮಲ್ಲಿ ಹಳ್ಳಿ ಭಾಗದಾಗ. ಏಜೆಂಟ್ರಿದ್ದು ಸಿಟಿಯಲ್ಲಿದ್ದರೆ ನಾವು ತರ್ಸ್ಕೊಬೋದು ಸರ್. ಇಲ್ಲಿ ಅವರು ಅವನ್ನು ತಗೊಂಬಾ ಅಂತ ಹೇಳಿದ್ರೂ ಅವರು ತರ್ಸೋಕೆ ಇದಿಲ್ಲ ಸರ್.
ಹಾಂ, ಈ ಮೊದಲೇ ಅಂದರೆ ಈ ಕಟ್ಟಡ ಎಲ್ಲಿತ್ತು ಮೊದಲು? ಎಲ್ಲೆಲ್ಲಿ ಕಟ್ಟಡದಲ್ಲಿ ನೀವು ಕೆಲಸ ಮಾಡ್ಕೊಂಬಂದ್ರಿ ಕಟ್ಟಡಗಳಲ್ಲಿ?
ಇದು ಮೊದಲು ಗ್ರಾಮ ಪಂಚಾಯತಿ ಕಟ್ಟಡದಾಗ ಕೆಲಸ ಮಾಡಿದ್ದೀವಿ ಸರ್. ಹ್ಞೂ. ಆಮೇಲೆ ಈಗ ಒಂದು ಎರಡು ವರ್ಷ ಆಯ್ತು ಸರ್, ಈ ಬಿಲ್ಡಿಂಗು ಸ್ಯಾಂಕ್ಷನ್ ಆಗಿ ಇದು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಲಕ್ಷದ್ದು ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿ ನಮ್ಮ ಇವರು ಎನ್ ವೈ ಗೋಪಾಲಕೃಷ್ಣ ಇದ್ದಾಗ ಅವ್ರು ಉದ್ಘಾಟನೆ ಮಾಡಿ ಹೋದ್ರು ಸರ್.
ಹಾಂ, ಏನೇನು ಪುಸ್ತಕಗಳು ಸಿಗುತ್ತೆ ಸರ್ ಇಲ್ಲಿ?
ಈಗ ಕತೆ, ಕಾದಂಬರಿ, ಮಕ್ಕಳಿಗೆ ಮಕ್ಕಳ ಕತೆಗಳು, ಆಮೇಲೆ ವ್ಯವಸಾಯಸ್ಥರಿಗೆ ಎಲ್ಲ ಪ್ರತಿಯೊಂದು ಬುಕ್ಸನ್ನು ಸಿಗ್ತದೆ ಸರ್ ನಮ್ಮ ಹತ್ರ.
ಎಷ್ಟು ಜನ ವಿಸಿಟ್ ಮಾಡ್ತಾರೆ ಡೈಲಿ?
ಡೈಲಿ ಒಂದು ನಲ್ವತ್ತೈವತ್ತು ಜನ ಮಾಡ್ತಾರೆ ಸರ್.
ವಿಸಿಟ್ ಮಾಡ್ತಾರೆ.
ಬೆಳಿಗ್ಗೆಯಿಂದ ಸಾಯಂಕಾಲ. ಬೆಳಿಗ್ಗೆ ನಮ್ಮದು ಟೈಮಿಂಗ್ ಒಂಬತ್ತರಿಂದ ಒಂದು ಗಂಟೆ ಸರ್. ಮಧ್ಯಾಹ್ನ ಎರಡು ತಾಸು ರೆಸ್ಟು. ತಿರ್ಗಿ ಮತ್ತೆ ಮೂರು ಗಂಟೆಯಿಂದ ಏಳು ಗಂಟೆ ತನಕ ಸರ್.
ಯಾವತ್ತು ರಜೆ ಇರುತ್ತೆ ಸರ್?
ನಮಗೆ ಸೋಮವಾರ, ಪ್ರತಿ ಸೋಮವಾರ ಮತ್ತು ಪ್ರತಿ ತಿಂಗಳು ಎರಡನೇ ಶನಿವಾರ ಅಂತೇಳಿ ಅವ್ರಿಗೆ ಬಿಡ್ತಾರಲ್ಲ, ನಮಗೆ ಎರಡನೇ ಮಂಗಳವಾರ ಮತ್ತು ನಾಲ್ಕನೇ ಮಂಗಳವಾರ ರಜೆ ಸರ್, ಗೌರ್ಮೆಂಟ್ ರಜೆ. ತಿರ್ಗಿ ಮತ್ತೆ ಗೌರ್ಮೆಂಟ್ ರಜೆ ಯಾ ಏನಿರ್ತಾವೆ ಅವೆಲ್ಲ ನಮಗೆ ಗೌರ್ಮೆಂಟ್ ರಜೆ ಸರ್.
ಏನೇನು ಸಿಸ್ಟಮ್ಸ್ ಕೊಟ್ಟಿದ್ದಾರೆ ಇಲ್ಲಿ? ಏನೇನು ಸೌಲಭ್ಯ ಇದೆ?
ಕಂಪ್ಯೂಟ್ರು ಕೊಟ್ಟಿದ್ದಾರೆ. ಸೊ ಒಂದು ನಾಲ್ಕು ಕಂಪ್ಯೂಟ್ರ್ ಇದ್ದಾವೆ, ಒಂದು ಮಾನಿಟರ್ ಅಂತೇಳಿದೆ, ಆಮೇಲೆ ಒಂದೆರಡು ಕ್ರೋಮ್, ಒಂದು ಕ್ರೋಮ್ ಬುಕ್ ಕೊಟ್ಟಾರೆ, ಒಂದೆರಡು ಮೊಬೈಲ್ ಕೊಟ್ಟಿದ್ದಾರೆ ಸರ್. ಹ್ಞೂ ಪಂಚಾಯ್ತಿ ಕ ಅಲ್ಲ ಸರ್, ಅದು ಪಂಚಾಯ್ತಿ ಕಡೆಯಿಂದ ಪಂಚಾಯ್ತಿ ಕಡೆಯಿಂದ ಈ ನಮ್ಮ ಇವರು ಸರ್.
ಪಂಚಾಯತಿ ಕಡೆಯಿಂದನಾ? ಹಾಂ,
ಹ್ಞೂ
ಅಂದರೆ ಈಗ ಕಂಪ್ಯೂಟರ್ಸ್ ಕೊಟ್ಟಿದ್ದಾರಲ್ಲ, ಯೂಸ್ ಆಗ್ತವೆ ಮಕ್ಕಳಿಗೆ?
ಹ್ಞೂ ಹ್ಞೂ ಯೂಸ್ ಆಗ್ತದೆ ಸರ್.
ಹಾಂ ಹಾಂ, ಡಾಟಾ ಎಲ್ಲ ಹಾಕ್ಸಿದಾರ?
ಹ್ಞೂ ಸರ್, ಹಾಕ್ಸಿ ವರ್ಷದ ಡಾಟಾ ಹಾಕ್ಸಿರ್ತಾರೆ ಸರ್.
ಹಾಂ ಹಾಂ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಈ ಕಂಪ್ಯೂಟ್ರ್ ತರಬೇತಿ ಯಾರು ಕೊಡ್ತಾ ಇರೋದು, ಯಾರು ಹೇಳ್ಕೊಡ್ತಾರೆ ಸಾರ್ವಜನಿಕರಿಗೆ?
ಹ್ಞೂ ಸ್ ಈ ತರಬೇತಿ ಏನಲ್ಲ ಸರ್, ಅವರೇ.
ತಗೋಬೇಕಂತೇಳಿ ಅವರೇ ಮೇಲ್ವಿಚಾರಕರಿಗೆ ಮಾರ್ಗದರ್ಶನ ಮ್ಯಾಗೆ ಎಲ್ಲ ಸಿಬ್ಬಂದಿಯರು ಬರ್ತಾರೆ ಸರ್. ಹಿರಿಯರು ಬರ್ತಾರೆ, ಮೇಷ್ಟ್ರು ಬರ್ತಾರೆ, ರಿಟೈರ್ಡ್ ಆಗಿರೋರು ಬರ್ತಾರೆ, ಸ್ಟೂಡೆಂಟ್ ಬರ್ತಾರೆ. ಅವರವರಿಗೆ ತಿಳಿದಿರೋ ಮಟ್ಟಿಗೆ ಎಲ್ಲರಿಗೂ ವಿದ್ಯಾರ್ಥಿಗಳು ಹೇಳ್ತಾರೆ ಸರ್. ಬಟ್ ಇಂಥವ್ರನ್ನೇ ನೇಮಕ ಮಾಡ್ಕೋಬೇಕು ಅಂತ ಇಲ್ಲಿ ನಮ್ಗೆ ಎಲ್ಲಿ ಇನ್ನೂ ಮಾರ್ಗಸೂಚಿನ ಎಲ್ಲಿ ಇಲ್ಲ ಸರ್. ಹಂಗಾಗಿ ಅವರು ಗ್ರಂಥಾಲಯದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ವೇತನ ನಾವು ಅವರಿಗೆ ಅದಕ್ಕೇನು ಬ ನಮ್ಮ ತೆರಿಗೆ ಸಂಗ್ರಹ ಮಾಡಿರ್ತಕ್ಕಂಥ ಒಟ್ಟು ಮೊತ್ತದಲ್ಲಿ ಆರು ಪರ್ಸೆಂಟು ತೆರಿಗೆ ಗ್ರಂಥಾಲಯಕ್ಕೋಸ್ಕರನೇ ನಾವು ಶೇಖರಣೆ ಮಾಡಿ ಕೊಡ್ತೀವಿ ಸರ್. ಅವರು ಚಿಕ್ಕ ಚಿಕ್ಕ ಏನಾದರೂ ಇಂಟರ್ನೆಟ್ ತೊಂದರೆ ಇದ್ದರೆ, ಕಂಪ್ಯೂಟರ್ ರಿಪೇರಿ ಇದ್ದರೆ, ಅದು ಅವ್ರ ವೇತನಕ್ಕೆ ಎಲ್ಲ ನಾವು ಸಹಾಯ ಮಾಡ್ತಿದ್ದೀವಿ ಸರ್.
ಎಲ್ಲ ರೀತಿಯಿಂದ ಸರಿಪಡಿಸಿ ಕೊಡ್ತಾ ಇದ್ದೀವಿ ಸರ್.
ಎಲ್ಲರಿಗೆ ಉಪಯೋಗ ಆಗ್ತಾಯಿದೆ ಸರ್. ಹಾಸ್ಟ್ಲ್ ಹುಡುಗರಿಗೆ, ಚಿಕ್ಕ ಮಕ್ಕಳು ಬರ್ತಾರೆ ಸರ್. ಆಟಿಗೆ ಸ ಎಲ್ಲ ಎಲ್ಲ ಥರದ ಸೌಲಭ್ಯನೂ ನಾವು ಮಾಡಿ ನಮ್ಗೆ ನಮಗೆ ಏನು ಅನ್ನಿಸ್ಬೇಕೋ ಅದೆಲ್ಲ ಮಾಡಿದ್ದೀವಿ ಸರ್.
ಬೇಸಿಗೆ ಕಾಲ ಕಳೆಯೋದಂದರೆ ನಮ್ಮದು ಭಾಳ ಸಮಸ್ಯೆ ಆಗಿತ್ತು. ಆದ್ರೂ ಅವರೆಲ್ಲ ಎಲ್ಲ ಸಿಬ್ಬಂದಿಗಳು ಅನುವು ಮಾಡಿಕೊಟ್ಟಿದ್ದಕ್ಕೆ ಸ್ವಲ್ಪ ಈಗ ಸುಧಾರಿಸ್ತೈತೆ ಸರ್ ಸ್ವಲ್ಪ.
ಕಂಪ್ಯೂಟ್ರ್ ಬಗ್ಗೆ ತಮ್ಮ ಸ್ನೇಹಿತರು ಹೇಳಿದರು ಸರ್, ಎಲ್ಲೋ ಕಡೆ ಎಲ್ಲೋ ಒಂದು ಕಡೆ ಅದು ಕೂಡ ದುರುಪಯೋಗ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಯಾರೋ ಹೊರಗಡೆಯವ್ರು ಬಂದು ಅದನ್ನು ಕಂಪ್ಯೂಟ್ರ್ ಆನ್ ಮಾಡಿ ತಮ್ಮ ವೈಯಕ್ತಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಇದಕ್ಕೆ ಪಂಚಾಯತಿಯವರು ಗಮನ ಕೊಡ್ತಾ ಇಲ್ಲ. ಆಮೇಲೆ ಪ್ರತಿಯೊಂದು ಕೂಡ ಚಿಕ್ಕ ಮಕ್ಕಳು ಜಾಸ್ತಿ ಬರೋದ್ರಿಂದ ಅದರಲ್ಲಿ ಚಿತ್ರಕಲೆ ಬಿಡಿಸೋದಾಗಲಿ ಅಥವಾ ಬೇರೆ ಬೇರೆ ಒಂದಿಷ್ಟು ಎಲ್ಲ ಕಡೆಯೂ ಕೂಡ ತರಬೇತಿ ಇದೆ.
ಹ್ಞೂ
ಅದೇ ಥರ ಮೇಲ್ವಿಚಾರಕರು ಕೊಡಬೇಕಾಗಿತ್ತು. ಹೀಗಾಗಿ ಅಂತ ಹೇಳ್ತೀನಿ ನಾ.
ಅದಕ್ಕೆ ಅವ್ರಿಗೆ ತರಬೇತಿ ಕೊಡ್ಬೇಕು ಸರ್.
ತಮ್ಮ
ಅದು ಆ್ಯಕ್ಚುಲಿ ಅವರು ಇನ್ನೂ ಸರ್ಕಾರದವ್ರು ಇನ್ನೂ ಆದೇಶ ಮಾಡಿಲ್ಲ. ಈಗ ಮುನ್ ಇನ್ನು ಮುಂದೆ ಮಾಡ್ತಾರೆ ಸರ್. ಇನ್ನು ಮುಂದೆ.
ಅದು ಗಿಡ ಬೆಳೆಸೋದು ಅಂತ ಮಾಡ್ತೀವಿ ಸರ್. ಇನ್ಮೇಲೆ ಆ ಗಿಡ ಬೆಳೆಸಿ ಒಂದು ಮೈಯ ಒಂದು ನೆರಳು ಇರಲಿ ಅಂತ ನಾನು ಹೇಳ್ತಾ ಇದ್ದೀವಿ ಸರ್, ಡೈಲಿ ಹೇಳ್ತಾ ಇದ್ದೀವಿ ಸರ್. ಆ ವಿಚಾರವಾಗಿ ನಾನು ಮುಂಚಿತವಾಗಿ ಮೊದಲಿಂದ ಎರಡನೇ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ ಸರ್, ಹಾಕ್ತಿ ಅಂತ ಹಾಕ್ತಾರೆ ಸರ್.
ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ ಸರ್ ಡೈಲಿ.
ಈಗ ಸರ್ ಸುಮಾರು ಈಗ ಒಂದು ಎರಡು ಸಾವಿರದ ಚಿಲ್ಲರೆ ಮ್ಯಾಂಡೇಸ್ ಆಗಿದೆ ಸರ್.
ಹ್ಞೂ.
ಅತಿ ಹೆಚ್ಚು ಇಲ್ಲಿ ರೈತರು ಇರೋದ್ರಿಂದ ಅತಿ ಹೆಚ್ಚು ಬರ್ತಾಯಿದೆ ಸರ್ ಕೆಲಸಕ್ಕೆ. ಗುಳೆ ಹೋಗ್ದಂಗೆ ತಾಂಡ ಇದ್ದಾವೆ, ಎರಡು ಎರಡು ಹಳ್ಳಿ ಇದ್ದಾವೆ, ಅವರು ಸಹ ಎಲ್ಲಿ ಹೋಗಿಲ್ಲ, ಇಲ್ಲೇ ನರೇಗಾ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಪ್ರೋತ್ಸಾಹ ಇದೆ ಸರ್. ಸಾರ್ವಜನಿಕರಿದೆ, ನಾವು ಇದ್ದೀವಿ, ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.